Virat Kohli ಪಡಿಕಲ್ ಆರ್ಭಟ, ರಾಜಸ್ಥಾನ್ ರಾಯಲ್ಸ್ ಧ್ವಂಸ, ಹೊಸ ವಿಶ್ವ ದಾಖಲೆ ಬರೆದ RCB ತಂಡ. ವಿರಾಟ್ ಕೊಹ್ಲಿ ಕೂಡ ಸಖತ್ತಾಗಿ ಆಡಿದ್ರು. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಬೆಂಕಿಯಾಗಿ ಆಡಿದ್ದಾರೆ. ವಿರಾಟ್ಗೆ ಸಾಥ್ ಕೊಟ್ಟಿದ್ದು ದೇವದತ್ ಪಡಿಕಲ್. ದೇವದತ್ ಪಡಿಕಲ್ ಕೂಡ 27 ಬಾಲ್ 50 ಹೊಡಿತಾರೆ. ವಿರಾಟ್ ಕೊಹ್ಲಿ ಬ್ಯಾಟಿಂದ ಕೂಡ ಸೂಪರ್ ಆದಂಥ ರನ್ಸು ಬರುತ್ತೆ. ಇವತ್ತು ವಿರಾಟ್ ಕೊಹ್ಲಿ ಅಬ್ಬರ ಏನಿತ್ತು ಗೊತ್ತಾ? ವಿಶ್ವ ದಾಖಲೆ ಏನಪ್ಪಾ ಅಂದರೆ, ವಿರಾಟ್ ಕೊಹ್ಲಿ ಅವರು ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ 3,500 ರನ್ಸ್ನ ಕಂಪ್ಲೀಟ್ ಮಾಡಿದ್ದಾರೆ. ಸಾಲ್ಟ್ 23 ಬಾಲ್ಗೆ 26, ಚಾನ್ಸ್ ಸಿಕ್ಕಿದ್ರು, ಆದರೂ ಕೂಡ ಹೇಳ್ಕೊಳ್ಳೋ ರೀತಿ ಆಡಿಲ್ಲ. ವಿರಾಟ್ ಕೊಹ್ಲಿ 42 ಬಾಲ್ಸ್ಗೆ 70, 166 ರೈಟ್ batting ಆಡಿದ್ದಾರೆ. ದೇವದತ್ ಪಡಿಕಲ್ 27 ಬಾಲ್ಗೆ 50, ಟಿಮ್ ಡೇವಿಡ್ 23, ರಜತ್ ಪಾಟಿದಾರ್ 1 ರನ್ನು, ಜಿತೇಶ್ ಶರ್ಮಾ 20 ರನ್ನು. ಟಿಮ್ ಡೇವಿಡ್ ಕೂಡ ಇವತ್ತು ಅಷ್ಟು ಹೆವಿಯಾಗಿ ಆಡಿಲ್ಲ, ಚೆನ್ನಾಗಿ ಬೌಲಿಂಗ್ ಮಾಡಿದ್ರು ರಾಜಸ್ಥಾನ್ ರಾಯಲ್ಸ್ ತಂಡ. RCB ತಂಡ ಮೊಟ್ಟ ಮೊದಲ ಬಾರಿಗೆ ಈ ಒಂದು IPLನಲ್ಲಿ ರಾಜಸ್ಥಾನ್ ರಾಯಲ್ಸ್ ವಿರುದ್ಧ RCB ತಂಡ ಚೆನ್ನಾಗಿ ಆಡಿದೆ. ಚಿನ್ನಸ್ವಾಮಿ ಪಿಚ್ಚಲ್ಲಿ 205 ರನ್ಸ್ನ ಹೊಡೆದಿದೆ. ಟಾರ್ಗೆಟು 206. ನಮ್ಮ RCB ತಂಡ ಇವತ್ತು ಗೆಲ್ಲಲೇಬೇಕಾದರೆ ಈ ಒಂದು ರನ್ಸ್ನ ಡಿಫೆಂಡ್ ಮಾಡ್ಕೊಬೇಕಾಗುತ್ತೆ. ಭುವನೇಶ್ವರ್ ಕುಮಾರ್ ಒಂದು ಕಡೆ ಚೆನ್ನಾಗಿ ಹಾಕ್ತಾರೆ, ಯಶ್ ದಯಾಳ್ ಹಾಕಬೇಕು. ಲಾಸ್ಟ್ ಮ್ಯಾಚು ಯಶ್ ದಯಾಳ್ ಸ್ವಲ್ಪ ಎಕ್ಸ್ಪೆನ್ಸಿವ್ ಆದರೂ ಇವತ್ತು ಹಾಕಿದ್ರೆ RCB ಗೆಲ್ಲುತ್ತೆ. ಒಟ್ಟಿನಲ್ಲಿ ವಿರಾಟ್ ಪಡಿಕಲ್ ಆರ್ಭಟ ಬೆಂಕಿಯಾಗಿತ್ತು.